ಬಂಧುಗಳೇ, ಈ ದಿನ ಮೂವತ್ತೊಂದನೇ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ನಮ್ಮ ದೇಶದ ಅತ್ಯುನ್ನತ ಪದವಿಯಲ್ಲಿದ್ದಂಥ ಮನಮೋಹನ್ ಸಿಂಗ್ಜಿ ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರಿಗೆ ಸದ್ಗತಿ ಸಿಗಲಿ ಅಂತ ಹೇಳಿ ಈ ಅಮೃತ ದಾಸೋಹ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲ ಬಂಧುಗಳು ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ಬಂಧುಗಳು ಕೂಡ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನವನ್ನು ಆಚರಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನದ ಮೂವತ್ತೊಂದನೇ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಿವಮೊಗ್ಗ ನಗರದಲ್ಲಿ ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಗುರುಸ್ವಾಮಿಗಳಾದಂಥ ರೋಜಾ ಷಣ್ಮುಗಂ ಗುರೂಜಿಯವರ ಜನ್ಮ ದಿನಾಚರಣೆ, ಅದರ ಪ್ರಯುಕ್ತ ಅವರ ಮಗ ಶಬರೀಶ್ ಅವರು ಕೂಡ ಮಾಲೆ ಹಾಕಿದ್ದಾರೆ, ಅವರು ಕೂಡ ಸ್ವಾಮೀಜಿಯಾಗಿದ್ದಾರೆ. ಅವರ ಹೆಸರಿನಲ್ಲಿ ಚೆನ್ನೈನಲ್ಲಿ ಶಬರೀಶ್ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯ ಮುಖಾಂತರ ಈ ದಿನದ ಅನ್ನದಾಸೋಹದ ಕಾರ್ಯಕ್ರಮವನ್ನು ಅವರು ನೆರವೇರಿಸ್ತಾ ಇದ್ದಾರೆ. ಅವರಿಗೂ ಅವರ ಕುಟುಂಬ ವರ್ಗದವರಿಗೂ ಅವರ ಸಂಸ್ಥೆಯ ಎಲ್ಲ ಬಂಧುಗಳಿಗೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಹೊಂದಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇವೆ. ಹಾಗೆ ಈ ದಿನದ ಬಾರಗಣ ಈ ದಿನದ ಇನ್ನೊಬ್ಬರು ಸೇವಾಕರ್ತರಿದ್ದಾರೆ, ಎಚ್ ಆರ್ ಪ್ರಕಾಶ್ ಕುಟುಂಬದವರು, ಕುಟುಂಬ ವರ್ಗದವರ ತಂದೆ ಮಾವ, ನಿಮ್ಮ ಮಾವ ಶ್ರೀನಿವಾಸರವರ ಮಾವನವರ ಸ್ಮರಣೆ ಈ ದಿನ ಇರ್ತದೆ. ಆ ಕಾರಣಕ್ಕೋಸ್ಕರ ಈ ದಿನದ ಅನ್ನದಾನದ ಸೇವೆಯನ್ನು ಅವರು ಕೂಡ ವಹಿಸಿಕೊಂಡಿರುತ್ತಾರೆ.
ಹಿಂದೋಗ್ರಮ್ಮ, ಎರಡನೇ ಮಾಡಬೇಡಿ, ಹಿಂದೋಗ್ರಿ, ಎರಡನೇ ಮಾಡಬೇಡಿ, ಕೊಡಲ್ಲ.
ಅವರಿಗೂ ಕೂಡ
ಹಿಂದೋಗ್ರಿ.
ಅವರಿಗೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆಯಲ್ಲಿ ಸದಾ ನೆಲೆಸಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲು ತಾಯಿಯು ಶಕ್ತಿಯನ್ನು ನೀಡಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಒಂದು ಪ್ರಾರ್ಥನೆಯ ನಂತರ ಅನ್ನದಾನ ಪ್ರಾರಂಭ ಆಗ್ತದೆ. ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ನಾನು ಮನವಿ ಮಾಡ್ತೇನೆ. ಅನ್ನಪೂರ್ಣೆ ಸದಾ ಪೂರ್ಣೆ
ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ
ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಜ್ಞಾನ ವೈರಾಗ್ಯ ಸಿದ್ಧರ್ಥಂ ದೇವಿ ಪಾರ್ವತಿ.
ಪ್ರಾರಂಭ ಮಾಡಿ. ಒಬ್ರು ನಿಧಾನಕ್ಕೆ ತಟ್ಟೆ ಕೊಡಿ, ಅವಸರ ಮಾಡ್ಕೋಬೇಡಿ. ಒಬ್ಬೊಬ್ರು ಬಂದ್ಮೇಲೆ ಎರಡು ಲೈನ್ ಮಾಡಿದ್ರೆ ಕೊಡಲ್ಲ, ಎರಡು ಲೈನ್ ಮಾಡಿದ್ರೆ ಕೊಡ್ಬೇಡಿ. ಒಬ್ರು ಉಪ್ಪಿನಕಾಯಿ ಹಾಕಿ.
உப்பு ಹಾಕಿ, ಉಪ್ಪಿನಕಾಯಿ ಹಾಕಿ, ಸಾಂಬಾರ್ ಹಾಕಿ.
ತಟ್ಟೆಗಳನ್ನೆಲ್ಲ ತೊಳೆದು ಅಲ್ಲೇ ಇಡಬೇಕು. ತಟ್ಟೆಗಳನ್ನ ದೂರ ಯಾರು ತಗೊಂಡು ಹೋಗ್ಬಾರ್ದು.
அந்த கோயில் எப்படி ஆச்சு தெரியுமா? கோயில் வச்சது எப்படி தெரியுமா? ராத்திரி ராத்திரி போய் ஒரு போட்டோ வச்சு பூஜை பண்ணிட்டு பூ போட்டு வந்தோம். மறுநாள் காலையில இருந்து பூஜை பண்ணோம்.
ನೀ
நீங்க நீங்க நான் வரல.
ನೀ ಬೇಡ, ನೀವು ಹಿಂದೋಗ್ರಿ, ನೀವು ಬರ್ರಿ, ನೀವು ಬರ್ರಿ.
ಮಧ್ಯ ಮಧ್ಯದಲ್ಲಿ ಸೇರಿಸಿ ಎಲ್ಲರಿಗೂ ಮುಂದಾದ್ರೆ ಗುಂಪಾಗ್ಬಿಡುತ್ತೆ.
லேட்டா சாப்பிட.
ತಟ್ಟೆಯಲ್ಲಿ ಯಾರು ಕೂಡ ಬಿಟ್ಟು ಹೇಳ್ಬಾರ್ದು, ವೇಸ್ಟ್ ಮಾಡಬಾರ್ದು, ಹೇಳಿ ಹಾಕಿಸ್ಕೊಳ್ಳಿ. ಅಮ್ಮ ಎರಡು
ಹಾಕ್ಲಾ ಈಗ್ಲೇ?
ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಮೂವತ್ತೊಂದನೇ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮತ್ತು ಅದ್ಧೂರಿಯಾಗಿ ನಡೆದಿದೆ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಶಿವಮೊಗ್ಗ ನಗರದ ಎಚ್ ಆರ್ ಪ್ರಕಾಶ್ ಮತ್ತು ಕುಟುಂಬದವರು, ಹಾಗೆ ಶ್ರೀಯುತ ಶ್ರೀ ರೋಜಾ ಷಣ್ಮುಖಂ ಗುರುಸ್ವಾಮಿ ಅವರ ಪುತ್ರರಾದ ಶಬರೀಶ್ ಅವರ ಟ್ರಸ್ಟ್ನಿಂದ, ಚೆನ್ನೈಯವರಲ್ಲಿ ಚೆನ್ನೈನಲ್ಲಿದೆ ಅವರ ಟ್ರಸ್ಟು, ಆ ಟ್ರಸ್ಟ್ ವತಿಯಿಂದ ಈ ದಿನದ ರೋಜಾ ಷಣ್ಮುಖಂ ಸ್ವಾಮಿಯವರ ಸ್ಮರಣಾರ್ಥ ಈ ದಿನದ ಅನ್ನದಾಸೋಹದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಹಾಗೆ H R H R Prakash ಅವರ ಅಳಿಯಂದಿರು ಮತ್ತು ಮಗಳು ಮೊಮ್ಮಗಳು ಸಮೇತ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಹೆಚ್ಚಿನ ಆತ್ಮಸಾಕ್ಷಿ ಮತ್ತು ತುಂಬ ಸಂತೋಷದಿಂದ ಅವರು ಈ ಕೆಲಸವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೂ ಅವರ ಕುಟುಂಬ ವರ್ಗದವರಿಗೂ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ. ಅವರು ಇನ್ನೂ ಹೆಚ್ಚಿನ ಸೇವೆ ಮಾಡಲು ಆ ತಾಯಿಯು ಅವರಿಗೆ ಶಕ್ತಿಯನ್ನು ನೀಡಲಿ, ಅವರ ಮನೆಯಲ್ಲಿ ಸದಾ ನೆಲೆಸಲಿ, ಎಲ್ಲ ಕೆಲಸ ಕಾರ್ಯಗಳು ಕೂಡ ಅವರ ಮನೆಯಲ್ಲಿ ಯಶಸ್ವಿಯಾಗಿ ನಡೆಯಲಿ ಎಂದು ನಾವು ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಶಬರೀಶ್ ಅವರು ಅವರ ಎಲ್ಲ ಸಹಪಾಠಿಗಳಿಗೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿಯ ಅನುಗ್ರಹವಾಗಲಿ. ಅವರ ಮನೆಯಲ್ಲೂ ಕೂಡ ಅವರ ಎಲ್ಲ ಸಹಪಾಠಿಗಳ ಮನೆಯಲ್ಲೂ ಕೂಡ ಅನ್ನಪೂರ್ಣೇಶ್ವರಿ ನೆಲೆಸಲಿ. ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ಅವರಿಗೆ ತಾಯಿಯು ಅನುಗ್ರಹ ನೀಡಲಿ ಎಂದು ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆ ಈ ದಿನದ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲ ಸಹಪಾಠಿಗಳು, ಟೀಮಿನ ಎಲ್ಲ ಸಹಪಾಠಿಗಳು ಕೂಡ ತುಂಬು ಹೃದಯದಿಂದ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ತಾಯಿಯು ಅನುಗ್ರಹಿಸಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲು ತಾಯಿಯು ಅನುಗ್ರಹಿಸಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಅವರೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ.